ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ಇವತ್ತು ಹಬ್ಬದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ರಾಯರ ಆರಾಧನಾ ಮಹೋತ್ಸವ ಇತ್ತು, ಹಾಗಾಗಿ ಬ್ಯುಸಿ ಇದ್ದೆ. ಕೆಲವೊಂದು ವೀಡಿಯೋಸ್ಗಳನ್ನ ಕೂಡ ಮಾಡಿಟ್ಟಿದ್ದೆ, ಆದರೆ ನಾನು ಬ್ಯುಸಿ ಇದ್ದೆ, ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇವಾಗ ನಾನು ಗುರುವಾರ ಮತ್ತು ಶುಕ್ರವಾರದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ರಾಯರ ಆರಾಧನಾ ಮಹೋತ್ಸವದ ಮುಂಚೆ ಮಾಡಿದಂತಹ ವಿಡಿಯೋ. ರಾಯರ ಆರಾಧನಾ ಮಹೋತ್ಸವಕ್ಕೆ ಯಾವ ರೀತಿ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ರು ಅಂತ ಇವತ್ತಿನ ವಿಡಿಯೋಲಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ.
ನಾನು ಬಂದಿರೋದು
Hassan ದ ನಂಜನಗೂಡು Sri raghavendra swamy ಮಠ ಉತ್ತರ ಬಡಾವಣೆಯಲ್ಲಿ ಇರುವಂಥದ್ದು. ತುಂಬ ಜನ ಈ ಒಂದು ರಾಯರ ಮಠ ಎಲ್ಲಿ ಬರುತ್ತೆ Hassan ದಲ್ಲಿ ಅಂತ ಕೇಳ್ತಾ ಇದ್ರಿ. ಈ ಒಂದು ವಿಡಿಯೋವಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲೊಕೇಶನ್ ಕೂಡ ಆ್ಯಡ್ ಮಾಡ್ತೀನಿ. ನೀವು ಅಲ್ಲಿಂದ ಆ ಒಂದು ಲೊಕೇಶನ್ ಮುಖಾಂತರ ನೀವು ರಾಯರ ಮಠಕ್ಕೆ ಹೋಗೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಲೊಕೇಶನನ್ನು ಆ್ಯಡ್ ಮಾಡ್ತೀನಿ, ದಯವಿಟ್ಟು ಒಮ್ಮೆ ಚೆಕ್ ಮಾಡಿ. ಹಬ್ಬದ ಶಾಪಿಂಗಿಗೆ ಬಂದಿದ್ದೀವಿ. ಟೈಮ್ ಆಗಲೇ 12 ಗಂಟೆ ಆಗಿತ್ತು. ಲಕ್ಷ್ಮೀ ಹಬ್ಬಕ್ಕೆ ತುಂಬ ಭರ್ಜರಿಯಾಗಿ ಎಲ್ಲ Shopping ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದೀರಾ ಅಲ್ವಾ. ಲಕ್ಷ್ಮೀ ಹಬ್ಬ ಅಂದರೆ ಎಲ್ಲ ಕಡೆ ಸಂಭ್ರಮ, ಸಡಗರ, ತುಂಬ ಭಕ್ತಿಯಿಂದ ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡುವಂಥ ಒಂದು ಹಬ್ಬ. ಲಕ್ಷ್ಮಿಯ ಅನುಗ್ರಹ ಯಾರಿಗೆ ತಾನೇ ಬೇಡ ಅಲ್ವಾ? ಪ್ರತಿಯೊಬ್ಬರಿಗೂ ಲಕ್ಷ್ಮಿಯ ಅನುಗ್ರಹ ಬೇಕು. ಹಾಗೆಯೇ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಅಲ್ವಾ, ನಿಜವಾಗ್ಲೂ ಡೆಕೋರೇಷನ್ಸ್ಗಂತೂ ಒಳ್ಳೊಳ್ಳೆ ಐಟಮ್ಸ್ಗಳು ಬಂದಿತ್ತು, ನೋಡ್ತಾ ಇದ್ದೀರಾ ಅಲ್ವಾ. ಸೊ ನಾನು ಹಾಗೆ ಒಂದೊಂದು ಕ್ಲಿಪ್ಪಿಂಗನ್ನು ತಗೊಂಡಿದ್ದೆ. ಇವಾಗ ಮನೆ ಕೂಡ ಬಂದಿದ್ದೀವಿ. ಈಗ ತಂದಿರುವಂಥ ಐಟಮ್ಸ್ಗಳೆಲ್ಲ ಎತ್ತಿಟ್ಕೋಬೇಕು.
ಟೈಮ್ ಆಗಲೇ
2:10 ಆಗಿದೆ, ಊಟ ಕೂಡ ಆಗಿಲ್ಲ, ತುಂಬ ಕೆಲಸ ಇತ್ತು, ಹಾಗಾಗಿ ಲೇಟ್ ಆಯಿತು. ಊಟ ಕೂಡ ಮಾಡಬೇಕು. ಮೊದಲು ಇದನ್ನೆಲ್ಲ ಎತ್ತಿಟ್ಬಿಡಬೇಕು, ಅಂದ್ರೇ ಸಮಾಧಾನ. ಬಾಳೆ ಎಲೆ ಮತ್ತು ವೀಳ್ಯದೆಲೆ, ಬಟಾಣಿ, ಸೊ ಇದೆಲ್ಲ ಎತ್ತಿಟ್ಕೋಬೇಕು. ಹೂ ತೊಗೊಂಬಂದಿದ್ವಿ, ಹಾಗೆ ಹಣ್ಣುಗಳು, ಕಾಯಿ. ಹಬ್ಬ ಅಂದರೆ ಗೊತ್ತಲ್ಲ, ಎಲ್ಲ ಐಟಮ್ನು ತರಲೇಬೇಕು. ಹಾಗೆ ಹಬ್ಬದ ಹಿಂದಿನ ದಿನ ಅಂತೂ ತುಂಬಾ ಕೆಲಸ ಇರುತ್ತೆ. ಸಾಮಾನ್ಯವಾಗಿ ನಾನು ಮಾರ್ಕೆಟ್ಗೆ ಹೋಗೋದಿಲ್ಲ, ನನ್ನ ಹಸ್ಬೆಂಡೇ ಹೋಗಿ ತೊಗೊಂಬರ್ತಾರೆ. ಇವಾಗ ತುಂಬ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನಾನು ಹೋಗಲೇಬೇಕಿತ್ತು. ರಾಯರ ಮಠಕ್ಕೆ ಹೋಗಬೇಕಿತ್ತು, ಗುರುವಾರ ಅಲ್ವಾ, ಹಾಗೆ ಹೋಗಿಬಿಟ್ಟು ಬಂದಿದ್ದು. ಮಾವಿನ ಎಲೆ ಕಟ್ಟಬೇಕು. ಸೇವಂತಿಗೆ ಹೂ ತೊಗೊಂಬಂದಿದ್ದೆ, ಮತ್ತು ರೋಸು, ಕಾಯಿ, ಬಾಳೆಹಣ್ಣು. ಹಬ್ಬ ಅಂದರೆ ಏನೋ ಒಂಥರ ಸಂಭ್ರಮ ಅಲ್ವಾ ನಿಜವಾಗ್ಲೂ. ಹಿಂದಿನ ದಿನ ತುಂಬಾ ಕೆಲಸ ಇರುತ್ತೆ, ಆದ್ರೂ ಅದರ ಖುಷಿನೇ ಬೇರೆ. ಹಾಗಾಗಿ ಹಬ್ಬಗಳ ಆಚರಣೆ ತುಂಬಾ ಖುಷಿ ಕೊಡುತ್ತೆ. ಬಟಾಣಿ ತೊಗೊಂಬಂದಿದ್ದೆ, ಚಿತ್ರಾನ್ನಕ್ಕೆ ಬಟಾಣಿ ಇರಲೇಬೇಕು. ರೋಸ್ಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಕಲರ್ ಕಲರ್ ರೋಸ್ಗಳಿತ್ತು, ಹಾಗಾಗಿ ತೊಗೊಂಬಂದೆ.
ನೋಡಿ, ಸೇವಂತಿಗೆನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು ಫ್ರೆಶ್ ಆಗಿ. ಕನಕಾಂಬ್ರ ಒಂದು ಚೆನ್ನಾಗಿ ಸಿಕ್ಕಿರಲಿಲ್ಲ, ಅದೇ ಬೇಜಾರಾಯಿತು. ಮಲ್ಲಿಗೆ ಹೂವು ಮತ್ತು ಸಂಜೆ ತೊಗೊಂಬರ್ತೀನಿ ಅಂತ ಹೇಳಿದ್ರು. ತಾವರೆ ಹೂವು, ಲಕ್ಷ್ಮಿ ಹಬ್ಬಕ್ಕೆ ತಾವರೆ ಹೂವು ಇಡಲೇಬೇಕು, ತುಂಬಾ ಇಷ್ಟ ಅಲ್ವಾ ಲಕ್ಷ್ಮಿಗೆ, ಹಾಗಾಗಿ. ಇವಾಗ ಮತ್ತೆ ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಟೈಲರ್ ಹತ್ರ ಹೋಗಿದ್ದೆ, ಬ್ಲೌಸ್ ಇಸ್ಕೊಂಬರ್ಬೇಕಿತ್ತು, ಹಾಗೆ ಫಾಲ್ ಹಾಕೋಕ್ಕೆ ಕೊಟ್ಟಿದ್ದೆ. ಹಬ್ಬಕ್ಕೆ ಇದೇ ಸ್ಯಾರಿ ಉಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮ ಈ ಸ್ಯಾರಿ ಕೊಡಿಸಿದ್ರು, ತುಂಬ ಚೆನ್ನಾಗಿತ್ತು. ಇದನ್ನು ಫಾಲ್ ಹಾಕ್ಸೋಕ್ಕೆ ಕೂಡ ಕೊಟ್ಟಿರಲಿಲ್ಲ, ಹಬ್ಬಕ್ಕೆ ಉಡೋಣ ಅಂತ ಅಂದ್ಕೊಂಡಿದ್ದೆ. ಕಾಂಬಿನೇಷನ್ ಅಮ್ಮಂಗೆ ತುಂಬ ಇಷ್ಟ ಆಯಿತು, ಸೊ ಹಾಗಾಗಿ ಇದನ್ನೇ ನಾನು ತಗೊಂಡೆ, ಅಮ್ಮ ಇಷ್ಟಪಟ್ಟಿದ್ರು ಅಂತ. ತುಂಬ ಚೆನ್ನಾಗಿದೆ. ಬ್ಲೌಸೆಲ್ಲ ಸ್ಟಿಚ್ ಮಾಡಿಸ್ದೆ, ಸಿಂಪಲ್ಲಾಗಿ ಬ್ಲೌಸು ಸ್ಟಿಚ್ ಮಾಡಿಸ್ದೆ. ತುಂಬ ಚೆನ್ನಾಗಿ ಬ್ಲೌಸ್ ಕೂಡ ಹೊಲಿದು ಕೊಟ್ಟಿದ್ದಾರೆ. ನೋಡಿ, ಈ ಥರ ಇದೆ. ಇದನ್ನೇ ಹಬ್ಬದ ದಿನ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹೊಸ ಸ್ಯಾರಿ, ಸಾಫ್ಟ್ ಸಿಲ್ಕ್ ಇದು, ತುಂಬ ಚೆನ್ನಾಗಿದೆ, ನನಗೂ ತುಂಬ ಇಷ್ಟ ಆಯಿತು. ಇದನ್ನು ವೇರ್ ಮಾಡಿದಾಗ ಯಾವ ರೀತಿ ಕಾಣಿಸ್ತಾ ಇತ್ತು ಅಂತ ಆಮೇಲೆ ನಾನು ಒಂದು ಫೋಟೋ ಕೂಡ ಆ್ಯಡ್ ಮಾಡ್ತೀನಿ. ಸ್ಲೀವ್ಸು ಅಷ್ಟೇ ತುಂಬ ಚೆನ್ನಾಗಿದೆ, ನನಗೂ ತುಂಬ ಇಷ್ಟ ಆಯಿತು. ನನಗೆ ತುಂಬ ಹೆವಿ ವರ್ಕ್ ಎಲ್ಲ ಮಾಡ್ಸೋಕ್ಕೆ ಇಷ್ಟ ಆಗಲ್ಲ, ಸಿಂಪಲ್ಲಾಗಿರಬೇಕು, ಹಾಗಾಗಿ ಸಿಂಪಲ್ಲಾಗಿ ಹೊಲಿಸಿರುವಂಥದ್ದು. ಹೇಗಿದೆ ಸ್ಯಾರಿ ಹಾಗೆ ಬ್ಲೌಸ್ ಡಿಸೈನ್ ನಿಮ್ಗೆ ಹೇಗೆ ಅನ್ನಿಸ್ತು ಖಂಡಿತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಸಿಂಪಲ್ಲಾಗಿ ಹೊಲಿಸಿರುವಂಥದ್ದು, ವೇರ್ ಮಾಡಿದಾಗ ಮಾತ್ರ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು. ಇವಾಗ ಹಬ್ಬದ ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಹಬ್ಬದ ದಿನ, ಶುಕ್ರವಾರದ ವ್ಲಾಗು. ಹಬ್ಬದ ದಿನ ಬೆಳಗ್ಗೆ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಬೇಗನೆ ಆಗಿತ್ತು. ಈ ಸಲ ನಾನು ದೇವ್ರ ಮನೆಯಲ್ಲೇ ಕಳಸ ಇಟ್ಬಿಟ್ಟು ಪೂಜೆ ಮಾಡಿದ್ದು, ತುಂಬ ಸಿಂಪಲ್ಲಾಗಿ ಪೂಜೆ ಮಾಡಿದ್ದು. ಯಾವಾಗಲೂ ತುಂಬ ಗ್ರ್ಯಾಂಡಾಗಿ ನಾನು ಸ್ಯಾರಿ ಎಲ್ಲ ಉಡಿಸ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ. ಈ ಸಲ ಏನಾಯಿತು ಅಂದರೆ ಬೆಂಗಳೂರಿಗೆ ಹೋಗಿದ್ವಿ. ಬೆಂಗಳೂರಿಂದ ಬಂದು 3 ದಿನ ನಮಗೆ ಟೈಮ್ ಇದ್ದಿದ್ದು. ಹಾಗಾಗಿ ಈ ಸಲ ತುಂಬ ಸಿಂಪಲ್ಲಾಗಿ ಹಬ್ಬವನ್ನು ಆಚರಿಸಿದ್ದು. ಪ್ರತಿ ವರ್ಷ ಸ್ಯಾರಿ ಎಲ್ಲ ಉಡಿಸಿ ತುಂಬ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ದೆ. ಈ ಸಲ ಸ್ವಲ್ಪ ಸಿಂಪಲ್ಲಾಗಿ ಪೂಜೆ ಮಾಡಿದ್ದು. ಆದರೂ ಕೂಡ ಪೂಜೆ ತುಂಬ ಚೆನ್ನಾಗಾಯಿತು. ಹಬ್ಬ ಅಂತೂ ತುಂಬಾ ಖುಷಿಯಾಯಿತು. ಇನ್ನೊಂದು ಹೇಳಬೇಕು ಅಂದರೆ, ಪೂಜೆ ಮಾಡೋ ಟೈಮ್ಗೆ ನಮ್ಮ ಮನೆಗೆ ಒಂದು ಹಸು ಕೂಡ ಬಂತು. ನಿಜವಾಗ್ಲೂ ತುಂಬ ಖುಷಿಯಾಯಿತು. ನಾನು ತುಳಸಿ ಪೂಜೆ ಮಾಡೋಕ್ಕೆ ಹೋದೆ, ಅದೇ ಟೈಮ್ಗೆ ಹಸು ಬಂತು, ನಮ್ಮ ಗೇಟ್ ಹತ್ರ ಬಂದು ನಿಂತಿತ್ತು. ನನಗಂತೂ ತುಂಬಾ ಖುಷಿಯಾಯಿತು. ಇದೆಲ್ಲ ಒಂದು ಶುಭ ಸೂಚನೆ. ಹಾಗಾಗಿ ನಮಗಂತೂ ತುಂಬ ಖುಷಿಯಾಯಿತು. ನಾವು ಮಾಡಿದಂತಹ ಒಂದು ಪೂಜೆಗೆ ಏನೋ ದೇವರಿಂದ ಅನುಗ್ರಹನೇ ಸಿಕ್ಕಷ್ಟು ತುಂಬ ಖುಷಿಯಾಯಿತು. ಈ ನಾವು ಅಂದ್ಕೊಂಡೇ ಇರಲಿಲ್ಲ. ಕೆಲವೊಂದು ಬಾರಿ ನಾವು ಪೂಜೆ ಮಾಡಬೇಕು ಅಂದರೂ ಹಸು ಕೂಡ ಸಿಕ್ಕೋದಿಲ್ಲ. ಅಂಥದ್ರಲ್ಲಿ ನಿಜವಾಗ್ಲೂ ನಾವು ಪೂಜೆ ಮಾಡೋ ಟೈಮ್ಗೆ Kamadhenu ನೇ ನಮ್ಮ ಮನೆಗೆ ಬಂತಲ್ಲ ಅನ್ನೋ ಅಷ್ಟು ಖುಷಿ ಖಂಡಿತ ಆಯಿತು. ನಾವು ಊಹೆ ಕೂಡ ಮಾಡಿರಲಿಲ್ಲ ಹಬ್ಬದ ದಿನ ಈ ಥರ ಆಗುತ್ತೆ ಅಂತ. ತುಂಬ ಖುಷಿಯಾಯಿತು, ಮನಸ್ಸಿಗೆ ತೃಪ್ತಿ ಆಯಿತು.
ನಾವು ಯಾವ ರೀತಿ ಪೂಜೆ ಮಾಡಿದೆ ಅನ್ನುವಂಥದ್ದನ್ನು ಈಗ ಕೆಲವೊಂದು ಪಿಕ್ಚರ್ಸ್ಗಳನ್ನ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಹೇಗಿತ್ತು ಡೆಕೋರೇಷನು, ನಿಮ್ಗೆ ಹೇಗೆ ಅನ್ನಿಸ್ತು ಖಂಡಿತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೆಲ್ಲ ಅಡುಗೆ ಮಾಡಿದೆ ಅಂತ ಇವಾಗ ನಿಮಗೂ ಕೂಡ ತೋರಿಸ್ತೀನಿ. ಹಬ್ಬದ ವ್ಲಾಗ್ನ ತುಂಬ ಜನ ಇಷ್ಟಪಡ್ತಾರೆ, ತುಂಬ ಜನ ಕೇಳ್ತಾರೆ, ಹಾಗಾಗಿ ಶೇರ್ ಮಾಡ್ಕೊಳ್ತಾ ಇರುವಂಥದ್ದು. ಚಿತ್ರಾನ್ನ ಹಾಗೆ ಒಬ್ಬಟ್ಟು, ಕಡಲೆಬೇಳೆ ವಡೆ, ನನಗಂತೂ ತುಂಬ ಇಷ್ಟ ಕಡಲೆಬೇಳೆ ವಡೆ ಅಂದರೆ. ಕೋಸಂಬರಿ, ಕ್ಯಾರೆಟ್ ಪಲ್ಯ, ಈ ಸಲ ಬೀನ್ಸ್ ಪಲ್ಯ ಮಾಡಿರಲಿಲ್ಲ, ಕ್ಯಾರೆಟ್ ಪಲ್ಯ ಮಾಡಿದ್ದು. ಹಾಗೆ ಒಬ್ಬಟ್ಟಿನ ಸಾರು, ಅನ್ನ. ಸೊ ಇದಿಷ್ಟು ಹಬ್ಬದ ಅಡುಗೆ. ಹಾಗೆಯೇ ಇವಾಗ ಟೈಮ್ ಕೂಡ ಆಗಿದೆ, ಊಟ ಮಾಡಬೇಕು. ಸೊ ಬಾಳೆ ಎಲೆಯಲ್ಲಿ ಊಟ ಮಾಡ್ತಾ ಇರುವಂಥದ್ದು. ಹಬ್ಬದ ದಿನ ಬಾಳೆ ಎಲೆಯಲ್ಲಿ ಊಟ ಮಾಡೋದೇ ಒಂದು ಸ್ಪೆಷಲ್ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಇವಾಗ ಊಟ ಮಾಡಬೇಕು. ಈ ಸಲ ಏನಾಯಿತು ಅಂದರೆ, ಹಬ್ಬದ ವೀಡಿಯೋನ ಆಲ್ರೆಡಿ ಎಡಿಟ್ ಮಾಡಿ ಇಟ್ಟಿದ್ದೆ, ಬಟ್ ವಿಡಿಯೋ ಸೇವ್ ಮಾಡಿರಲಿಲ್ಲ. ಈ ವಿಡಿಯೋನ ಎರಡೆರಡು ಸಲ ಎಡಿಟ್ ಮಾಡ್ತಾ ಇರುವಂಥದ್ದು. ಯಾಕೆ ಅಂದರೆ ಇದೆಲ್ಲ ಸ್ವೀಟ್ ಮೆಮೊರಿ ವಿಡಿಯೋಲಿ ಇರಲಿ ಅನ್ನುವಂಥ ಒಂದು ಉದ್ದೇಶಕ್ಕೆ. ಸೊ ಸ್ಯಾರಿ ಉಟ್ಟಿದ್ದೆ ಸಂಜೆ, ಯಾವ ರೀತಿ ಕಾಣಿಸ್ತಾ ಇತ್ತು ಅಂತ ಇವಾಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಬ್ಬದ ದಿನ ನನ್ನ ಅಕ್ಕ ಬಂದಿದ್ದರು. ಅಕ್ಕ ಮತ್ತು ಅಕ್ಕನ ಮಗಳು ಮಮತಕ್ಕ ಮತ್ತು ಸಿಂಚನ ಬಂದಿದ್ದರು. ತುಂಬ ಖುಷಿಯಾಯಿತು. ಅರ್ಶಿನ ಕುಂಕುಮಕ್ಕೆ ಕರೆದಿದ್ದೆ, ಅವರು ಬಂದಿದ್ದರು. ತುಂಬ ಹೊತ್ತು ನಮ್ಮ ಜೊತೆ ಇದ್ದರು. ತುಂಬ ಖುಷಿಯಾಯಿತು ಅವ್ರು ಬಂದಿದ್ದು. ಈ ಸಲ ಹಬ್ಬ ಅಂತೂ ತುಂಬ ವಿಶೇಷವಾಗಿತ್ತು. ಮರೆಯೋಕ್ಕಾಗ್ದಲೇ ಇರುವಂತಹ ಒಂದು varamahalakshmi habba ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಕೊಡ್ತು. ಸ್ವಲ್ಪ ಹೊತ್ತು ಇದ್ಬಿಟ್ಟು ಮತ್ತೆ ಸಂಜೆ ಅಕ್ಕ ಕೂಡ ಮನೆಗೆ ಹೋದರು. ಇವತ್ತಿನ ಒಂದು ವಿಡಿಯೋಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಿದೆ ಅಂತ ಇವತ್ತಿನ ವಿಡಿಯೋಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವ್ಲಾಗ್ಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.